Hi friends, welcome back to RamyaAdarsh Trends. ಈ ವಿಡಿಯೋದಲ್ಲಿ ಒಂದು ಬ್ಲೌಸ್ ಪೀಸಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಮ್ಮನ್ನ ಯಾವ ರೀತಿ ರೆಡಿ ಮಾಡ್ಬೋದು ಅನ್ನೋದನ್ನು ನೋಡೋಣ. ಕೆಲವೊಬ್ಬರು ಸಿಂಪಲ್ಲಾಗಿ ಮಾಡಬೇಕಂತ ಇರ್ತಾರೆ, ತುಂಬ ಖರ್ಚು ಮಾಡೋ ಇದು ಅವ್ರಿಗೆ ಇರೋದಿಲ್ಲ. ಹಂಗಾಗಿ ಈ ಥರ ಸಿಂಪಲ್ಲಾಗೂ ಕೂಡ ಮಾಡ್ಕೊಬೋದು. ಅದು ನೋಡೋದಕ್ಕಿಂತ ಮೊದಲನೇದಾಗಿ ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾನು ಇಲ್ಲಿ ಒಂದು ಬ್ಲೌಸ್ ಪೀಸ್ ತೊಗೊತಾ ಇದ್ದೀನಿ. ಯಾವುದಾದ್ರೂ ಆಗಿರ್ಬೋದು blouse piece. Normal georgette cloth ಬರುತ್ತೆ ಅಲ್ವಾ, ಆ ಕ್ಲಾತು ಅಷ್ಟು ಚೆನ್ನಾಗಿರೋದಿಲ್ಲ. ಈ ಥರ ಬ್ಲೌಸ್ ಪೀಸಸ್ ಈಗ ಕಲಂಕಾರಿ ಬ್ಲೌಸ್ ಪೀಸಸ್ಸು ಈ ಥರ ಬರ್ತಿದೆ ಅಲ್ವಾ, ಅಂದರೆ ರೇಷ್ಮೆ ಸೀರೆ ಸೀರೆಗೆ ಉಡುವಂತಹ ಬ್ಲೌಸ್ ಪೀಸಸ್ ಆದರೆ ಚೆನ್ನಾಗಿ ಕಾಣಿಸ್ತಾರೆ ಅಮ್ಮ, ಹಂಗಾಗಿ ಹೇಳಿದ್ದು. ನೋಡಿ, ಮೊದಲು ಈ ಥರ ನೀಟಾಗಿ ನೆರಿಗೆ ಥರ ಫೋಲ್ಡ್ ಮಾಡ್ಕೊಬೇಕು ಬ್ಲೌಸ್ ಪೀಸ್ನ. ನಿಮ್ಮ ಹತ್ರ ಇರುವಂತಹ ಬ್ಲೌಸ್ ಪೀಸ್ನ ತೊಗೊಂಡ್ಬಿಟ್ಟು ನೀಟಾಗಿರುವಂತಹ ಒಂದು ಪ್ಲೇಸ್ ಅಂದರೆ ಬಿಳಿ ಬಟ್ಟೆ ಆದರೂ ಹಾಸ್ಕೊಂಬಿಟ್ಟು ಅಥವಾ ಚಾಪೆ ಆದರೂ ಹಾಸ್ಕೊಂಬಿಟ್ಟು ಈ ಥರ ಚೆನ್ನಾಗಿ ನೆರಿಗೆ ಮಾಡ್ಕೊಬೇಕು. ಅದನ್ನು ಈ ಥರ ಮಧ್ಯಕ್ಕೆ ಒಂದು ಬಟ್ಟೆ ಕ್ಲಿಪ್ ಬರುತ್ತೆ ಅಲ್ವಾ, ಆ ಬಟ್ಟೆ ಕ್ಲಿಪ್ನ ಹಾಕ್ಕೊಬೇಕು. ಅಂದರೆ ಆ ಉದುರು ಬರದೇ ಇರೋ ಥರ ಬಟ್ಟೆ ಕ್ಲಿಪ್ ಹಾಕ್ಕೊಂಬಿಟ್ಟು ಇನ್ನು ಉಳಿದಿರೋ ನೆರಿಗೆನೆಲ್ಲವೂ ಸಹ ಈ ಥರ ಜೋಡಿಸ್ಕೊಂಬಿಟ್ಟು ಕೆಳಗಡೆನೂ ಸಹ ಜಾರಿ ಬರದೇ ಇರೋ ರೀತಿಲಿ ಈ ಥರ ಬಟ್ಟೆ ಕ್ಲಿಪ್ನ ಹಾಕ್ಕೊಬೇಕು ಸೇಫ್ಟಿಗೋಸ್ಕರ. ಅಂದರೆ ಜಾರು ಬಿಡುತ್ತೆ ಅಲ್ವಾ, ಹಂಗಾಗಿ ಸಿಂಪಲ್ ಆ್ಯಂಡ್ ಈಸಿಯಾಗಿ ನೀವು ಹತ್ತು ನಿಮಿಷದಲ್ಲಿ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಕೆಲವೊಬ್ಬರು ಸಿಟೀಲಿರ್ತಾರೆ ಅಲ್ವಾ, ಬೆಂಗಳೂರಲ್ಲಾಗಿರ್ಬೋದು, ಈ ಥರ ಸಿಟೀಲಿರುವಂಥವರಿಗೆ ಯಾರ ಹೆಲ್ಪು ಇರೋದಿಲ್ಲ, ತುಂಬ ಗ್ರ್ಯಾಂಡಾಗೂ ಕೂಡ ಮಾಡೋದಕ್ಕಾಗೋದಿಲ್ಲ. ಮಕ್ಕಳಿರುವಂಥವ್ರಿಗೂ ಕೂಡ ಅಷ್ಟೇ, ಅವ್ರ ಕೈಲಿ ತುಂಬ ಅಂದರೆ ಕೆಲಸ ಎಲ್ಲ ಮಾಡ್ಕೊಂಬಿಟ್ಟು ಗ್ರ್ಯಾಂಡಾಗಿ ಸೀರೆಯಲ್ಲಿ ಅಲಂಕಾರ ಮಾಡಿಬಿಟ್ಟು ಪೂಜೆ ಮಾಡೋದಕ್ಕಾಗೋದಿಲ್ಲ, ಮಕ್ಕಳು ನೋಡ್ಕೊಳ್ಳೋ ಕೆಲಸ ಕೂಡ ಇರುತ್ತೆ ಅಲ್ವಾ. ಹಾಗಾಗಿ ಈ ಥರ ನೀವು ಆ ನೆರಿಗೆ ಎಲ್ಲ ಜಾರಿ ಬರದೇ ಇರೋ ರೀತಿಲಿ ಒಂದು ದಾರ ಕಟ್ಕೊಂಡ್ಬಿಟ್ಟು ನೀವೆಲ್ಲಿ ಅಮ್ಮಂಗೆ ಕೂರಿಸ್ಬಿಟ್ಟು ಪೂಜೆ ಮಾಡಬೇಕು ಅಂದ್ಕೊಂಡಿದ್ರು ಅಲ್ಲಿ ಒಂದು ಸ್ಟೂಲು ಅಥವಾ ಈ ಥರ ಒಂದು ಮಣೆ ಇಟ್ಬಿಟ್ಟು ನಿಮ್ಮ ಹತ್ರ ಇರುವಂಥದ್ದು ಒಂದು ಪ್ಲೇಟಲ್ಲಿ ಅಕ್ಕಿ ಹಾಕ್ಕೊಂಡು ಅಕ್ಕಿ ಹಾಕ್ಕೊಂಬಿಟ್ಟು ಅದರಲ್ಲಿ ಒಂದು ಸ್ವಲ್ಪ ಅರಶಿನ ಕುಂಕುಮ ಎಲ್ಲ ಹಾಕ್ಕೊಂಬಿಟ್ಟು ನೀವು ಕಳಶಕ್ಕೆ ಚೊಂಬು ಇಡಬೇಕು ಅಂತ ಅಂದ್ಕೊಂಡಿರ್ತೀರಲ್ಲ, ಆ ಕಳಶದ ಚೊಂಬನ್ನು ಕೂಡ ಅದರೊಳಗಡೆ ಇಟ್ಬಿಟ್ಟು ಅದರೊಳಗಡೆ ಯಾವ್ಯಾವ ಐಟಮ್ನ ಹಾಕಬೇಕು, ಅಮ್ಮ ಅಮ್ಮಂಗೆ ಮಡ್ಲಕ್ಕಿ ತುಂಬಬೇಕಲ್ವ, ಅದನ್ನು ಬೇರೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಈಗ ನೋಡಿ, ಜಸ್ಟ್ ಅಲಂಕಾರನಷ್ಟೇ ತೋರಿಸ್ತಿದ್ದೀನಿ ನಾನು ಬ್ಲೌಸ್ ಪೀಸಲ್ಲಿ. ಈಗ ಅದಕ್ಕೆ ಒಂದು ಕಾಯಿ ಇಟ್ಬಿಟ್ಟು ಕಳಶಕ್ಕೆ ಕಾಯಿ ಇಟ್ಬಿಟ್ಟು ಈ ಥರ ಕಟ್ಟಬೇಕು. ಅಂದರೆ ಮುಖವಾಡ, ನೀವೇ ನಿಮ್ಮ ಹತ್ರ ಮುಖವಾಡ ಇದ್ದರೆ ಮುಖ ಮುಖವಾಡ ಇಡಿ, ಇಲ್ಲ ಅಂದರೆ ಹಾಗೆ ನಾರ್ಮಲಾಗಿ ಕಾಯಿಗೇ ನೀವು ಪೂಜೆ ಮಾಡ್ಬೋದು. ಬೊಟ್ಟು ಎಲ್ಲ ಇಟ್ಬಿಟ್ಟು ಆಭರಣಗಳನ್ನ ಹಾಕ್ಬಿಟ್ಟು ಪೂಜೆ ಮಾಡ್ಕೊಬೋದು. ನೋಡಿ, ಮುಖವಾಡ ಇದ್ದರೆ ಮುಖವಾಡ ಹೊರಗಡೆ ನಿಮಗೆ ನೂರೈವತ್ತು, ಇನ್ನೂರು ರೂಪಾಯಿ, ಇನ್ನೂರೈವತ್ತು ಡಿಸೈನ್ ಮೇಲೆ ನಿಮಗೆ ಮುಖವಾಡಗಳು ಸಿಗ್ತವೆ. ಈ ಥರ ಅಲಂಕಾರಕ್ಕೆ ತಂದ್ಕೊಬೋದು. ಈಗ ಫೈನಲಿ ಹೂವು ಹಾಕ್ಬಿಟ್ಟು ನಿಮ್ಮ ಹತ್ರ ಇರುವಂಥ ಹೂವು ಪಕ್ಕದಲ್ಲಿ ನೋಡಿ ಈ ಥರ ಏನಾದರೂ ಚಿಕ್ಕ ಪುಟ್ಟ ವಿಗ್ರಹಗಳೇನಾದರೂ ಇದ್ದರೆ ವಿಗ್ರಹಗಳು, ಇಲ್ಲಾಂದರೆ ಫ್ಲವರ್ ವಾಸಸ್ ಇದ್ದರೆ ಫ್ಲವರ್ ವಾಸಸ್ ಇಟ್ಟರೆ ಮುಗೀತು. ಈ ಥರ ಸಿಂಪಲ್ ಆ್ಯಂಡ್ ಈಸಿಯಾಗಿ ರೆಡಿ ಮಾಡ್ಕೊಬೋದು. ನೋಡಿದರೆ ಅಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೀವು ಲೈಕ್ ಮಾಡಿದರೆ ಇನ್ನಷ್ಟು ಜನಕ್ಕೆ ಈ ವಿಡಿಯೋ ಯೂಟ್ಯೂಬ್ ರೆಕಮೆಂಡ್ ಮಾಡುತ್ತೆ, ಅದಕ್ಕೋಸ್ಕರ.